ಏ ದೆವ್ವ ಬಾ. ಏ ದೆವ್ವ ಬಾ. ಏ ದೆವ್ವ ಬಾ.
ಏ, ನಾವ್
ಏ, ನಾ ಹೋಗ್ತೀನಪ್ಪ, ನಿಮ್ಮ ನೀ ಬರೇ
1000 ರೂಪಾಯಿ ಕೊಡಿ, ಸೀದಾ.
1000 ರೂಪಾಯಿ ಕೊಡ್ತಾ ಇಲ್ಲ. ನಾ ಈ ಸಲ ಅರ್ಸಿಲು.
ಮತ್ತೆ ಯಾರು ಸೇರದನ?
ಅರ್ಸಿಲೋ ನಿಮ್ಮ ನಿಮ್ಮ ಮತ್ತ ಅರ್ಸಿಲೋ ನಿಮ್ಮ ಮತ್ತೆ ಎಲ್ಲಿ ಅರ್ಸಿಲೋ ಈ ಸಲ ಕಡುಬು ಅರ್ಸಿಲೋ.
ಮತ್ತೆ ಯಾರು?
ದೆವ್ವ ಬಂದೈತಿ.
ಮತ್ತೆ ಸುಳ್ಳು ಹೇಳಕತ್ತಿ, ನನಗ್ ಗೊತ್ತೈತಿ.
ಸುಳ್ಳು ಹೇಳಾಕತ್ತಾನ.
ಆಯ್ತು, ಈ ಸಲ ಹಚ್ಚಿ, ಲಾಸ್ಟ್ ಸಲ ಬರ್ತದ ಹಚ್ಚು.
ಮತ್ತೆ ಸುಳ್ಳು ಮಾತಾಡಕತ್ತಿ ನೀ.
ಏ, ಸೀದಾ ಮಾತಾಡ. ಈ ದೆವ್ವ ತೋರ್ಸಲ್ಲ, ಮನಿಗ್ ಹೋಗ್ತಾನ. ಒಲ್ಲೆ, ನೀವು ಭಯಾಕತ್ರಿ, ಒಲ್ಲೆ ಒಲ್ಲೆ, ನಮ್ಮ ಮನಿಗ್ ಹೋಗ್ತಾನ.
500 ರೂಪಾಯಿ ಹಾಕು, 500 ರೂಪಾಯಿ ಹಾಕು. ನೀನೇ 500 ರೂಪಾಯಿ ಹಾಕು. ಕಡ್ಡಿಪಟ್ಟಣನೇ ಕಡೆ ಬಂದು ಅವನು ದೆವ್ವನ್ ತೋರ್ಸಲ್ಲ.
ಕ್ಯಾಂಡಲ್ ಅಂತ.
ಏ ದೆವ್ವ ಬಾ. ಏ ದೆವ್ವ ಬಾ. ಏ ದೆವ್ವ ಬಾ. ದೆವ್ವ ಬಾ.
ಸೋಲ ಬಿಡೋ ಹಾಕ್ತೀನಿ.
ಯಾಕೆ ಕುಡಿಯಾಕತ್ತೀರೋ ದೋಸ್ತ, ಹೇಳ್ರಿ.
ಎಷ್ಟೊತ್ತದ ದೆವ್ವನು ಬರುದಿಲ್ಲ, ಇದನ್ನ ಆರುದನ್ನ ಆರ್ಸೋದಿಲ್ಲ ಅದು.
ಅದ್ರ ಟೈಮಿಂಗ್ ಬೇಕಪ್ಪ ಅದು ಎಲ್ಲ.
2 ತಾಸ ಆಯ್ತಪ್ಪ ಬರ್ತಾ ಅಂಕೇಶ್.
ಬರ್ಲ ಇನ್ನ ಬರ್ಲ ಏನ ಬರ್ತಾನ, ಹಂಗ್ಯಾಕ್ ಮಾಡಾಕತ್ತೀರಿ?
ನಂಗ ಪಕ್ಕ ಮತ್ತೆ ಹಂಗೆ.
ಏ, ಯಾರ್ ಬರ್ತಾರ? ಯಾರ್ ಬರ್ತಾರ?
ಏ, ಯಾರೋ ಅಲ್ಲಿ ದೆವ್ವ ತೋರಿಸ್ತೀನೋ, ವಿದ್ಯೆ ಅದು ಪಕ್ಕ ಕಲ್ತೀನಿ, ಬರ್ತದ. ಏನ್ ಮಾಡ್ರಿ ಹಂಗೆ
500
ದೋಸ್ತ, ಹಂಗ್ ಮಾಡ್ಬೇಡ್ರು ದೋಸ್ತ, ದೋಸ್ತ ಹಂಗ್ ಮಾಡ್ಬೇಡ್ರು ದೋಸ್ತ, ಹಂಗ್ ಮಾಡ್ಬೇಡ್ರು. ಏ ಬಿಡ್ರು ದೋಸ್ತ.
ಸೀದಾ ನೀ ರೊಕ್ಕ ಕೊಡು.
500 ರೂಪಾಯಿ ಕೊಡ್ ನಮಗ.
ಸರ್, ಏನ ತೋರ್ಸರ್, ತೋರಿಸ್ತೀನಿ.
ಗೊತ್ತಿಲ್ಲ, ನೀನು ಹಿಂಗಿದಾರ ತೋರ್ಸು, ತೋರಿಸ್ತೇ ಇಲ್ಲಿ.
ಕಾಲರ್ ಬಿಟ್ಟಿ.
ಯಪ್ಪ, ಇವ್ರು ಇಬ್ರು ಅದಾರ, ಇಬ್ರು ಕೂಡ ನನಗೆ ಹೊಡೆದು ಬಿಡ್ತಾರ. ಏನ್ರ ಪ್ಲಾನ್ ಮಾಡ್ಬೇಕು ತಡಿ.
ತೋನಿ ಏನ.
ಮರತೊಯ್ತ ನಿಂಗೆ ಮರಕೋತಿ ಆಟ, ನೆನಪೈತ ನಿಂಗೆ ಬೆಳದಿಂಗಳೂಟ, ನೆನ್ಸ್ಕೊಂಡ್ರೆ ಇಂದು ಬಾಯ್ ತುಂಬಾ ಜೊಲ್ಲು, ಕುಚಿಕು ಕುಚಿಕು.
ಇದು ಹಾಡೋ ಟೈಮ್ ಅಲ್ಲಪ್ಪ ಇದು.
ಹೌದು, ರೊಕ್ಕ ಕೊಡು. ಎಮೋಷನಲ್.
ಬ್ಲಾಕ್ ಮಾಡಾಕತ್ತಿ ಮತ್ತ್ ನಂಗ.
ಕಾಲರ್ ಪಟ್ಟಿ ಹಿಡಿದ ಅದು 500 ರೂಪಾಯಿ ಸಲಂದ.
ಮತ್ತ ಅಲ್ಲೋ, ನೀ ದೋ ತೋರ್ಸ್ತೀನಿ ಅಂತ ನೀ ಎಷ್ಟೊತ್ತಾಯ್ತು ನೀ ಹೇಳಾಕ?
ಇನ್ನೊಂದ್ 2 ತಾಸ್ ತಡ್ರು, ತೋರಿಸ್ತೀನಿ ಅದು ಸ್ವಲ್ಪ.
ಎಲ್ಲಿ 2 ತಾಸು? ಇನ್ 2 ತಾಸ್ನ್ಯಾಗ ನಾ ಇದಕ್ ಜಾಗಿಂಗ್ ಹೋಗ್ತೀನಿ.
ಆಯ್ತು, ಜಾಗಿಂಗ್ ಮಾಡ್ಕೋತೆ ತೋರಿಸ್ತೀನಿ ಅದ್ರಾಗ.
ಏ, ಇವ್ನ ಏನ್ ಹಾಕ್ತೀನಿ ನೋಡ.
ಅವಾಗ ಮಂದಿ ಎದ್ದಿರ್ತಾರ ಎಲ್ಲಾರು ಯಾವಾಗ ತೋರಿಸ್ತೀನಿ?
ಈಗ ನೀವು ಹೊಡ್ಯಾಕ್ ಹೋದ್ರ ನಾ ಮನಿಗ್ ಹೋಗ್ಬಿಡ್ತೀನಿ ಅಳಪ್ಪ.
ಏ ಏ ನೀ ಎಲ್ಲಿ ಕಾಮ್ ನೀ ರೊಕ್ಕ ತಗೊಂಡ್ ಕಿಶಿಂದ ಹೆಂಗೋ ನೀನು?
ಯಪ್ಪೋ, 1000 ರೂಪಾಯಿ ಎಲ್ಲಿ ಹಾಕ್ಲಿ ಮರ್ರಿ ಅವನು.
ನೀ ದೇವ್ ತೋರ್ಸ್ತೀನಿ ಅಂತ ಹೇಳಿ ಕಿಶಿಂದ ನಾವು ಹಾಕಿರ್ತೀವಿ, ಮಾಡ್ಬಾರ್ದು ನೀ.
ದೋಸ್ತ, ಈಗ ತೋರಿಸ್ತೀನಿ ದೋಸ್ತ, ಒಂದೇ ತಾಸ್ ಟೈಮ್ ಕೊಡ್ರಿ ದೋಸ್ತ.
ಮತ್ತ ನೀ ಅದೇ ಡೈಲಾಗ್ ಹೊಡ್ಯಾಕತ್ತಿ. ನಾ ಇನ್ನೊಂದ್ ತಾಸ್ನ್ಯಾಗ ಇಲ್ಲಿ ಬರತ್ತೀನಿ ಹೊಳ್ಳಿ. ಎಲ್ಲಿ ದೇವ್ರ ಕರ್ಸವ್ ನೀ?
ಅವಾಗ ಎಲ್ಲಾರು ಎದ್ದಿರ್ತಾರ, ಇವ ತೋರ್ಸೋಲ್ಲ, ಮನಿಗ್ ಹೋಗಿ ಮುಕ್ಕೊಂಬರ್ತಾನ ಇವ.
ಹಾ, ಅದೇ ಹೇಳ್ತೀನಿ ನಾನು.
ದೋಸ್ತ, ರೊಕ್ಕ ಇಲ್ಲ, ಬಿಟ್ಬಿಡ್ರಿ ದೋಸ್ತ, ನಾ ನಿಮ್ಮ ಮುಂದೆ ಕೊಡ್ತೀನಿ.
ಏ ದೇವ್ ತೋರ್ಸ್ತೀನಿ ಅಂತೇಳಿ ದೇವ್ ತೋರ್ಸ್ಕಿಸಿಂದು.
ಏ, ದೇವ್ ತೋರ್ಸ್ಕೇಶ್ ಹೋಗ್ ನೀ.
ಇಲ್ಲ ಇಲ್ಲ, ದೆವ್ವ ನಾಳೆಗ್ ತೋರಿಸ್ತೀನಿ ನಾಳೆಗೆ.
ಏ, ಗುದ್ದೆ ಬಿಡ್ತನ ಮತ್ತ.
ಬಿಟ್ಟು ಬಿಡ್ರಪ್ಪ, ನಾಳೆಗ್ ತೋರಿಸ್ತೀನಿ.
ನಾಕ್ ಹಾಕ್ತೀವಿ, ನಾಕ್ ಹಾಕ್ತೀವಿ.
ಏ
ಏ ಹೋಗ್ರಲ್ಲೇ, ನಾಳೆಗ್ ತೋರಿಸ್ತೀನಿ, ಮುಗಿತು ಹೇಳ್ತೀನಿ.
ಏ,
ಏಯ್, ಏನ?
ಸುಮ್ ನಿಂದಿರ್ತೀರ ಇಲ್ಲಿ.
ದೇವ್ ತೋರ್ಸು, ನೀ ರೊಕ್ಕ ಇಸ್ಕೊಂಡ್ ಕಿಶಿಂದ ಮಾಡ್ಬೇಡ.
ಹಾ ನಾ
ದೋಸ್ತ, ಈಗ ಸುಮ್ಮ ರೊಕ್ಕ ಇಲ್ಲಿಗ, ನಾಳೆಗ್ ಬರ್ತದ ದೆವ್ವ, ನಾಳೆಗ್ ತೋರ್ಸ್ತೀನಿ ತೋರಿಸ್ತೀನಿ. ಇಲ್ಲಿ ಬಿಟ್ಟು ಬಿಡ್ರಪ್ಪ, ನಾ ಹೋಗ್ತೀನಿ.
ಏ ಹಂಗ ಮಾಡ್ಬೇಡಪ್ಪ, ಈ ಸಲ ದೇವ್ ತೋರ್ಸು.
ಏ ರೊಕ್ಕ ಇಲ್ಲ, ಹೋಗ ನಡೆ.
ಏ ಹಂಗ ಮಾಡ್ಬೇಡ ದೋಸ್ತ,
ಏ, ಸದ್ ಬೇಕೇ
ಏ
ದೋಸ್ತ ಹಂಗ ಮಾಡ್ಬೇಡ
ಬೇಕು.
ಅವ್ರಲ್ಲ ನೀ ದೋಸ್ತರ ಈಗ
ಸದ್.
ದೋಸ್ತ.
ದೋಸ್ತ ಕಾಲರ್ ಪಟ್ಟಿ ಹಿಡಿತಿ ರೊಕ್ಕ ಸಲ ನೀವಂತ
ಏ
ಏ,
ದೋಸ್ತರಲ್ಲ.
ಮತ್ ನೀನೇ ಹೇಳಿದ್ದಿಲ್ಲ.
ರೊಕ್ಕನೇ ಇಂಪಾರ್ಟೆಂಟ್ ನಮಗ.
ಹಾ, ಅದು ಕರೆ.
ಏನ
ರೊಕ್ಕನೇ ಇಂಪಾರ್ಟೆಂಟ್, 500 ರೂಪಾಯಿ ಇಂಪಾರ್ಟೆಂಟ್.
ದೋಸ್ತ, ನಾ ಈಗ ಬಿಟ್ಟು ಬಿಡ್ರಿ ದೋಸ್ತ ನಾ.
ಹಾ. ಏ,
ಬ್ಯಾಡ ದೋಸ್ತ.
ದೋಸ್ತ, ರೊಕ್ಕ ಇಲ್ಲ ಬಿಡ್ರು, ಹಂಗ್ಯಾಕ್ ಮಾಡಾಕತ್ತೀರಿ?
ತೋರ್ಸ್ಬೇಕೀಗ, ತೋರ್ಸ್ಬೇಕು.
ಬಿಡ್ರು ಬಿಡ್ರು, ರೊಕ್ಕ ಇಲ್ಲ.
ದೇವ್ ತೋರ್ಸು ನಮಗ, ರೊಕ್ಕ ಬ್ಯಾಡ. ರೊಕ್ಕ ನೀನ್ ಇಟ್ಕೋ, ಬೇಕಾದ್ರೆ ಇನ್ನೊಂದ್ 500 ತೋರ್ಸು.
ಹಾ,
ದೇವ್ ತೋರ್ಸ್ನಿ ಅಂದಿ ಈ ಸಲ ನಮಗ.
1000 ರೂಪಾಯಿ ಹಾಕ್ತೇವೆ, ಇಬ್ರು 1000 ರೂಪಾಯಿ ಹಾಕ್ತೇವೆ.
ದೇವ್ ತೋರ್ಸು ನಮಗ ಸದ್ಯ ಏ ಹೋಗಲೇ.
ಇಲ್ಲ ದೋಸ್ತ, ಸ್ವಚ್ಛ ಇದೀನಿ ಸ್ವಲ್ಪ ಬಿಡು.
ಗೊತ್ತನೇನ?
ಸ್ವಚ್ಛ ಹೇಳ್ಕತ್ತ.
ಏನೋ ಅವಸರ ಆಗತ್ತೋ.
ಆ ಹೇಳಿದ್ನಿಲ್ಲ ನಾ, ದೆವ್ವ ಬರಾಕತ್ತದ ಈಗ.
ಏ, ಹೌದಲ್ಲ ನೀನ.
ಇನ್ನೊಂದ್ ಕಣ್ಣು ಇದ್ರೆ ಕಾಣಲಾಗೈತಿ ಅದು.
ನೀನು ನಮ್ಮ ಬರ್ತದ ನೋಡ ಅವಾಜ್ ಮಾಡು.
ನೀ ಏನ್ರ ಮತ್ತ ನೀನೇ ಏನ್ರ ಮಾಡ್ಸಿದ್ದೆ ಅಂದ್ರ?
ಏ, ಹೌದಲ್ಲ. ಏ, ಏನು ಮಾಡ್ಸಿಲ್ಲ ಇನ್ನ. ಆಗಳೇ ಆದ್ರ ಊದಿದ್ದು ಕರೆ ಆದ್ರ ಈಗ ಏನ್ ದೇವ್ ವಯಸ್ಸ ಬರಾಕತ್ತಾವಲ್ಲ.
ದೋಸ್ತ, ಸ್ವಚ್ಛ ಈಗ 500-500 ರೂಪಾಯಿ ಕೊಟ್ಬಿಟ್ರೆ ನಾ ಮನಿಗೆ ಹೋಗ್ಬಿಡ್ತೀನಿ. ನಿಮ್ಮ ದೆವ್ವ ತೋರ್ಸುದಿತ್ತು ತೋರ್ಸಿನಿ, 500-500 ರೂಪಾಯಿ.
ಎಲ್ಲಿ ಕಾಣಲೇ ಆಗ್ಯಾವಲ್ಲ, ಬರೇ ವಯಸ್ಸ ಕೇಳಿಸ್ತ, ಕಾಣ್ಬೇಕಿಲ್ಲ ಅದು ನಮಗ.
ಏನ್ ಹೇಳ್ತೀವೋ, ಮೊದಲು ದೇವ್ ತೋರ್ಸ್ನಿ.
ಹಾ,
ಏನೋ ದೋಸ್ತ ಇದು?
ಎಲ್ಲಿ ತೋರಿಸ್ಬಿಡು ಅದನ್ನ.
ಏನೋ ಒದ್ರಾಕತೈತಿ ದೋಸ್ತ, ಕೇಳ್ಸತಿಲ್ಲ.
ನೀನೇ ಅನ್ಸಾಕತ್ತಿಯಲ್ವ ದೇವ್ ನೀನೇ ದೇವ್ ಕರ್ಸುದು ಮತ್ತ ತೋರ್ಸುದು ಮತ್ತ.
ಮತ್ ನಾ ದೆವ್ವ ಕರೆಸ್ತೀನಿ, ದೆವ್ವನ್ ಜೊತೆ ಇರಲ್ಲ ನಾ.
ಹಾ, ಮತ್ತ ಹಂಗಂದ್ರೆ ಹೆಂಗಪ್ಪ?
ಕರೆ ಅಲ್ಲಿ ಕಳ್ಸಾಕ್ ಬರ್ತದ ಅಂತ ಹೇಳ ಮತ್ ಈ ಕಳ್ಸಾಕ.
ಹಾ ಹಾ, ಕಳ್ಸ.
ಏ ಮತ್ ನೀ ಕರೆ ಕಳ್ಸಾಕ್ ಬರ್ತತಿಲ್ಲ ನಿನ್ ದೆವ್ವ?
ನಂಗೆ ಗೊತ್ತಿಲ್ಲ ದೋಸ್ತ, 500-500 ರೂಪಾಯಿ
ಇಲ್ಲ, ಕರ್ಸುದಂಗ್ ಕರ್ಸತಿ, ಕಳ್ಸಾಕ್ ಬರ್ತತಿಲ್ ಮತ್ ನನಗ.
ಇಲ್ಕ ನೀನೇ 1000 ರೂಪಾಯಿ ಹಾಕೋಗು. ಅವ್ ಕಂಡ್ರ ಕಳ್ಸ್ಕೆ.
ಆಯ್ತು ಮೊದಲು ಬರ್ರಿ.
ದೆವ್ವ ಬಾ, ಏ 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 ದೆವ್ವ ಏ ದೇವ ಬಾಬಾ, ಏ ದೇವ ಬಾಬಾ, ಏ ದೇವ ಬಾಬಾ, ಏ ದೇವ ಬಾಬಾ, ಏ ದೇವ ಬಾಬಾ.
ದೋಸ್ತ.
ಏನ್?
ಏ ಬಾಬಾ.
ನಾವ್ ಏನ್ ದೇವ್ ದೇವ್ ಕರ್ಸಂಗ್ ಕಾಣಲ್ಲ.
ಏ ಏ ಯಾಕೆ ಹಿಂಗ್ಯಾಕ್ ಮಾಡಾಕತ್ತೀರಿ?
ನಮ್
ಡಿಸ್ಟರ್ಬ್ ಮಾಡ್ಬಿಟ್ರು, ಹಂಗ್ಯಾಕ್ ಮಾಡಾಕತ್ತೀರಿ ಹೇಳಿ ನೀವು ನನಗೆ?
ಮತ್ತೇನು ಆಗ ಸುತ್ತ ದೇವ್ ತೋರಿಸ್ತೀನಿ ಅಂತ ಅಂದ್ಯಾಕತ್ತಿ, ಏನ್ ಮತ್ತದು?
ಮತ್ತ ನೀ ಏನ್ ಆಗ?
ಈ ಸಲ ತೋರ್ಸ್ನೈತೆ, ಈ ಸಲ ಕಣ್ಣು ಮುಚ್ಚಿದ್ದೆ ಬರ್ತಿತ್ತೆ ಅನ್ನೋ 90%. ಇಲ್ಲೋ, ತೋರ್ಸ್ನಿ, ಆಯ್ತು ಹೇಳು ಮರೆ.
ಏ ಇಲ್ಲ, ಹೌದಾ? ಈ ಸದ್ ನಾವ್ ಕಣ್ ತಕೊಂಡೆ ಕಿಶನ್ ಕುಂದಿರ್ತೀವಿ, ನೀವು ಸದ್ ತೋರ್ಸ್ಬೇಕು ನಮ್ಗೆ ದೇವ್ ಹೆಂಗ್ ತೋರ್ಸ್ತೀವಿ ಗೊತ್ತಿಲ್ಲ.
ಹಾ, ತೋರಿಸ್ಬಿಡು.
ಇಲ್ಲೋ, ಹಂಗ್ ಮಾಡ್ಬೇಡ್ರೋ.
ನನಗ್ ಗೊತ್ತೈತಿ ನೀವು.
ನನಗ್ ಗೊತ್ತಿಲ್ಲ.
ಹಂಗ್ಯಾಕ್ ಮಾಡಾಯ್ತ್ರಿ? ಓದಿಲ್ಲೋ ನಾ. ಏ, ನನ್ನ ನಂಬ್ರೋ ಪ್ಲೀಸ್. ಏ, ಹಂಗ್ಯಾಕ್ ಮಾಡಾಯ್ತ್ರಿ? ಅಂಜ್ ಬರ್ರಿ ಬರ್ರಿ. ಏನ್ ಮಾಡಿ ಎದಕ್ಕಲ್ಲ? ಇನ್ನ ದೇವ್ ಬಂದಿಲ್ಲ, ಬರ್ರಿ ಬರ್ರೋ. ಏ ದೋಸ್ತ, ಆದ್ರೂ ಭಾರಿ ಇಲ್ಲೇ ದೋಸ್ತ, ಮನ್ಗಂಡ್ ಕಾಣಕತ್ತಿಲ್ಲ. ಆ ಸುಳ್ ಮಕ್ಳಿಗೆ ಹಿಂಗೆ ಅಂಜಿಸಲೇ ದೋಸ್ತ. ಅವನ ನಾ ಓಡೋಗ್ತೀನಿ ಯಪ್ಪೋ.
ದೇವ್ ಸಾಯಿ ಹೊಡ್ಯಂಗ್ ಕಾಣ್ತೈತ್ ನಮ್ಮನದು.
ಕಾಣ್.
ಹೆಂಗ್ ಮಾಡ್ದೋ ಈಗ? ಅದು ಹೆಂಗ್ ಮಾಡ್ದೋ? ಇವಾರ ಎಲ್ಲಿ ಹೋದ? ಬರ್ತಾನ ಎಲ್ಲಿ ಇವನ? ಅಲ್ಲೇ ಉಳ್ಕೊಂಡ್ ಏನು?
ಇನ್ನ ಅಲ್ಲಿ ಅದ ನೋಡೋ.
ಅಯ್ಯಪ್ಪ,
ಯಪ್ಪ.
ದೇವ್ ಸಾಯಿ ಹೊಡ್ಯಂಗ್ ಕಾಣ್ತೈತ್ ನಮ್ಮನ್. ಇವಾರ ಬರ್ಲಾಗ್ಯಾನ?
ಯಪ್ಪ, ದಮ್ ಗಟ್ಟಿ ಬಾಳ ಕೆಮ್ಮು ಬರಾಕತ್ತ.
ನಾವ್ ಇಲ್ಲ, ತಡಿ ತಡಿ, ಇವ ಬರ್ಲಿ.
ದೇವ್ ತೋರ್ಸಲತ್ತೆ ಹೊಡೆದಿದ್ರಿ ನನಗ.
ಹೊಡಿಬೇಡ.
ಎರಡೆರಡು ರೇಟ್ ಹೊಡೆದಿದ್ರಿ ಇಬ್ರು.
ಯಾವ?
ಈಗ ದೇವ್ ತೋರ್ಸಿನಿ, 500-500 ರೂಪಾಯಿ ಕೊಡ್ರಿ ಮೊದಲ.
500-500 ರೂಪಾಯಿ ಇಲ್ಲ ಅಂತ.
ಕೊಡ್ರಿ, 500-500 ರೂಪಾಯಿ ಕೊಡ್ರಿ.
ಸುಳ್ಳು ಹೇಳಕತ್ತಿ, ನನಗ್ ಗೊತ್ತೈತಿ.
ಇಲ್ಲ, ನಮ್ ತಾಲಿ ಈಗ.
ಏನ್ ದೆವ್ವ ಅಲ್ಲದು?
ಆಮೇಲೆ ತೋರಿಸ್, ನಾನು ಹಂಗ ಆಮೇಲೆ ಕೊಡ್ತೀನಂತ ರೊಕ್ಕ. ನೀ ಹೊಡಿತೀವಿ, ನೀ ಹೊಡೆದ ಯಾಕೆ ಸದ?
ನನಗ್ ಹೊಡೆದಿರಲ್ಲ, ದೇವ್ ತೋರ್ಸಲತ್ತೆ, ಅದಕ್ಕ ಹೊಡೆದಿನಿ. ಈಗ 500-500 ರೂಪಾಯಿ ಸ್ವಚ್ಛ ತೆಗೀರಿ, ನಿಲ್ಕಂಡ್ ದೇವ್ಕ ಕಾಡಿಸ್ ನೋಡು, ದೇವ್ಕ ಕಾಡಿಸ್ ನೋಡು.
ಹಾ, ನೀ ತಕೊಂಡಿಲ್ಲ. ಹ್ಮ್, ಅದೇನ್ ಕಾಡ್ತೈತಿ ಗೊತ್ತೈತಿ ನನಗ. ಸುಳ್ಳು ಹೇಳಕತ್ತೀನಿ ಅಂತ ಮತ್ತೆ.
ಈಗ ಇಲ್ಲಿ ನೋಡಿ, ಅಲ್ಲಿ ನೋಡ.
ಏ ಬಾರುಲಿ, ಎಲ್ಲಿ ಗೊತ್ತಿ ಬಾ. ಯಪ್ಪ. ಏ ಮರ, ನಂಗೆ ಕೊಳ್ಳಿ ಬೀಳ್ಬೇಡ. ಮೊದ್ಲೇ ಸಾಯಂಗ ಸರಿ ಅಂಜಿಕ್ ಬರಕತ್ತೈತಿ ನಾನು. ಸರಿ ಸರಿ ಸರಿ.
ಈ ದೆವ್ವ ನೋಡಿದ್ರ ನಾನು ಬಿಡೋದಿಲ್ಲ, ಈ ಗಿಡದಲ್ಲಿ ಡೊಕ್ಕೊಂಡ್ಬಿಡ್ತೀನಿ ನಾನು. ಏ, ಸುಮ್ಕೊಂಡ್ರ ಮರ, ದೆವ್ವ ಬರ್ತದ ಅಲ್ಲಿ, ಅಂಜಿ ಓಡೋದು.
ನನ್ನ ಮಕ್ಳಿಗೆ ಕಾಣಿಸ್ಬೇಕು ಅವ್ನು. 500-500 ರೂಪಾಯಿ ದೆವ್ ತೋರ್ಸಿನಿ, 500-500 ರೂಪಾಯಿ ಕೊಡಲಾಗ್ಯಾರ. ಬಿಡ್ಬೇಡ ಅವ್ನು. ನಮ್ ದೋಸ್ತ ಆದ್ರೂ ದೆವ್ವಿನ ಟೈಪ್ ಕಾಣಕತ್ತಾನ ಬಾ. ಆದ್ರೂ ಇವತ್ತ ಭಾರಿಪ್ಪ, ಆದ್ರೂ ಮ್ಯಾಚ್ ಇದೆ. 500-500 ರೂಪಾಯಿ, 500 ರೂಪಾಯಿ ಕೊಡಿದಕ್ಕೂ ಸಾರ್ಥಕ ಐತಿ. ನಾ ಅವನು ಎಲ್ಲಿ ಹೋದ್ರು ಲೇ? ಏ ಬರ್ರಲ್ಲ, ಏ ಕಾಡ್ಸ. ಏ ದೋಸ್ತ, ಬಾಲಿ ದೋಸ್ತ. ಆದ್ರೂ ದೋಸ್ತ ಬೆಂಕಿ ನೋಡ್ಲಿ ನೀ. ಈ ಬರೀ ಗೆಟಪ್ ಹಾಕೊಂಡ್ ಬರ್ತೈತಿ ನಾ ಅನ್ಕೊಂಡಿದ್ದಿಲ್ಲ. ಈ ನನ್ ಮಕ್ಳಿಗೆ ಬಾರಿ ಕಾಡ್ಸಾತಿ, ಬಿಡ್ಬೇಡ. 1000 ರೂಪಾಯಿ ಕೊಡಂಗ್ ಮಾತ್ರ ಬಿಡ್ಬೇಡ, ಬಿಡಿಲಿ ಅವನವನು. ಆದ್ರೂ ನಮ್ ದೋಸ್ತ ಬಾರಿ ಹೊಡ್ಯಾಕತ್ತ ನೋಡ ದೋಸ್ತ. ನಾ ಡೌಟ್ ಬರ್ಬಾರ್ದತೆ ಹೊಡೆದ ಹೇಳ ನನಗೆ ದೋಸ್ತ. ವೆಲ್ ಡನ್, ಚೆನ್ನಾಗಿ ಆಕ್ಟಿಂಗ್ ಮಾಡಕತ್ತಿ ಯವ್ವ.
ತೋರ್ಸಿದ್ನಿಲ್ ದೇವ.
ನೀ ಕರೆ ಕರೆ ದೇವ್ನ ತೋರ್ಸಿದ್ಯಲ್ಲೋ.
ಹಾ, ಹೆಂಗೈತ್ ನನ್ ಮ್ಯಾಜಿಕ್? ಕೊಡ್ರಿ 500-500 ರೂಪಾಯಿ.
ಈಗ ಸದ್ಯ ನಾ ಹುಡುಗನ್ ಕೊಡ್ತಿದ್ನಲ್ಲ.
ಹಂಗಂದ್ ನಾ ದೇವ್ ಕರ್ಸಲ್ ನೋಡು.
ಏ ಬ್ಯಾಡ ಬ್ಯಾಡ, ಕಳ್ಸಿಬಿಡು.
ಹಂಗಂದ್ರ ಎರಡೆರಡ್ ಸಾವಿರ, ಎರಡೆರಡ್ ಸಾವಿರ ರೂಪಾಯಿ, ಎರಡೆರಡ್ ಸಾವಿರ ರೂಪಾಯಿ.
ಸಾವಿರ ಅಲ್ಲಿ ಮನಿಗ್ ಈ ಸದ್ ರೊಕ್ಕಿಲ್ಲ, ಮನಿಗ್ ಹೋಗಿಲ್ಲ. ನಂದೊಂದ್ 2000 ನಿಂದ ಮಾಡಿಬಿಡು ಮರ
ಜಲ್ದಿ ಸ್ಕ್ಯಾನ್ ಸ್ಕ್ಯಾನ್ ಮಾಡಿ, ಸ್ಕ್ಯಾನ್
ಬರೀ
ಮತ್ತ.
ಮಾಡಿ, ಸ್ಕ್ಯಾನ್ ಮಾಡಿ. ದೇವನ್ ಕರ್ಸ್ಲೇ ಬೇಡ,
2000 ಅದ, ನಾ 2000 ರೂಪಾಯಿ ಮಾಡ್ತೀನಿ ನೋಡ್ ನಾನು.
ಏ ಹಾಕು, 4000 ಹಾಕು.
ಜಲ್ದಿ ಹಾಕ್.
ನಾ 2000 ರೂಪಾಯಿ ಅಪ್ಪ.
ಏ ಇಲ್ಲ, 4000 ರೂಪಾಯಿ ಮಾಡಿದ್ರೆ ಹಾಕ್ನ.
ಏ ಈಗ ದೇವ್ ಕಳ್ಸುದ ಸುಮ್ಮ ಹಾಕ್ಬಿಡು.
ಹಾ, ಇದಕ್ಕ ಜೀವನ ತಗೋತದ ನೋಡಿ
ಹಂಗ ಅನ್ಬ್ಯಾಡ್ರಿ ಅಣ್ಣ.
ಏ ಹಾಕ್ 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 ಹಾಕ್.
ನಿಮ್ ದೆವ್ವ, ಜೀವನ ತಗೋತದ.
ಅಯ್ಯಪ್ಪೋ, ಕರೆ ಕರೆ ದೇವ್ ಕಳ್ಸ್ತಾನಪ್ಪ ಇವನು.
ಇದು ಹೇಳ ಬ್ಯಾಂಕ್ ಮಾಡ, ಪಾಸ್ವರ್ಡ್ ಜಲ್ದಿ.
ಆಗ್ಯದ.
ಇನ್ನ ನನ್ ಮುಂದೆ ದೇವ್ ಬಂದಿತ್ತು.
182943.
ಮತ್ ನಾನ್ ಸಾಮಾನ್ಯ ಏನಪ್ಪ, ಇವೆಲ್ಲ ವಿದ್ಯೆ ಕಲ್ತ್ ಬಂದೇನು.
ನಮ್ಮ ಮನ್ಯಾಗ ಬೈತಾರ, ಅಂಜಕ್
ಆಗ್ಯದ ನೋಡೋಣ.
ಅಳಬೇಡ ಅಳಬೇಡ, ದೆವ್ವ ಕರೆಸ್ತೀನಿ.
ಬರಾಕತ್ತೈತಿ.
ಆಗ್ಯದ ನೋಡೋಣ.
ಹಾ, ಬತ್ ನೋಡಿ ದೆವ್ವ ಬತ್ ನೋಡ. ಅಂಜಬೇಡ ಅಂಜಬ್ಯಾಡ್ರು ನನಗ. ಈಗ ನೀವ್ ಈಗ ದೆವ್ವ ಕರೆಸ್ಲೇ ಬೇಡ, ದೆವ್ವ ಕಳಿಸ್ಲೇ ಬೇಡ ಬೇಡ, ನಾ ಕಳಿಸ್ತೀನಿ ಎಲ್ಲ ಅದೇನಪ್ಪ, ಅದೇನಿ ದೇವ್ನ ಕಳಿಸಿ ಬರ್ತೀನಿ.
ಬೇಡ. ಕಳ್ಸ್ಬಿಡೋಣಪ್ಪ.
4000 ರೂಪಾಯಿ ಬಂದಾವ.
ಕಳ್ಸು.
ಏ ನನ್ ಮಾತ್ ಕೇಳ್ತ ದೆವ್ವ.
ಹ್ಮ್.
ಏಯ್ ನಡಿಲೆ ಮನಿ ನಡಿ.
ಜೋರಿಗೆ ಹೊಡಿತು.
ಯಾಕೆ ದೋಸ್ತ?
ದೆವ್ವ ಸ್ವಲ್ಪ ಬಿರ್ಸದ, ಇನ್ನೊಂದ್ 1000 ರೂಪಾಯಿ ಫೋನ್ ಪೇ ಮಾಡ್ರಿ. ಇಲ್ಲಿಗ ನನ್ನ ಹೊಡ್ಯಾಕತ್ತದ, ಈಗ ನಿಮ್ಮನ್ನ ಬಿಡ್ತದ.
ಅದ ಅವ ರೊಕ್ಕ ಇಲ್ಲ ಅಂತ ಅಣಕತ್ತಾನ.
ಆಯ್ತು, ನಾ ಮನಿಗ್ ಹೋಗ್ತೀನಿ.
ಬಾರೋ
ನಾ ಕೇಟ್ ಹೊಡ್ಸ್ಕೊಂಡಿನೋ. ಇನ್ನೊಂದ್ 1000 ರೂಪಾಯಿ, ಇನ್ನೊಂದ್ 1000 ರೂಪಾಯಿ ಹಾಕು, ಜಲ್ದಿ ಹಾಕು, ಹಾಕ್ ಜಲ್ದಿ ಹಾಕು.
ಇಲ್ಲ ನನ್ ತಲೆ.
ನೀ ಕರ್ಸುದ ಅಲ್ದ.
ಆಯ್ತು, ಇಲ್ಲ ಜೀವನ್ ಬಿಡ್ರಿ ನನಗೇನು ಬಿಡ್ರಿ.
ಏ 500 ರೂಪಾಯಿ ಅಂದಿದ್ದಿ, 2000 ಹಾಕಿಲ್ಲ.
4000ಕ್ಕೆ ಒಂದಿನ.
ನಿಮ್ಮ 4000 ರೂಪಾಯಿ ತಗೋರಿ, ನಾ ಹೋಗ್ತೀನಿ.
ಏ ಬ್ಯಾಡ ಬ್ಯಾಡ,
ಹಾಕ್ತೀನಿ, ಜಲ್ದಿ ಹಾಕು.
ನಿಂದ್ರ, ಮಾಡ್ತೀನಿ ಜಲ್ದಿನೇ.
ಆಯ್ತು ಮೊದಲ ಈಗ ಇಲ್ಲ ನಿಂತ ನಂಗೆ ಅಂಜಿಕ್ ಬರಾಕತ್ತೈತಿ.
ಅಂಜಬೇಡ ಅಂಜಬೇಡ, ನಾ ಅದೀನಿ.
ಮತ್ತ ನೀ ಯಾಕೆ ಕೊಡ್ಸ್ಕೊಳಕತ್ತಿದ್ದಿ?
ಅವು ಮಂತ್ರ ತಪ್ಪಿರ್ತಾವ, ಅದಕ್ಕ ಹೊಡೆದಿರ್ತಾವ.
782943.
ಓಕೆ, 5000 ರೂಪಾಯಿ ಕಮ್ಮಿ ಆಯ್ತು.
ಆಯ್ತಾ?
ಹಾ ಓಕೆ, ತಡಿ ಆಯ್ತು.
ನೀ ಜಲ್ದಿ ಕಳ್ಸು.
ಜಾಸ್ತಿ ಓವರ್ ಮಾಡಾಕತ್ತಾನ ಮಗ, ಹಿಂಗ್ ಹೇಳ್ಬೇಕು ತಡಿ ಸ್ವಲ್ಪ.
ಏನೋ ಅಲ್ಲೇ ಕಳಿಸ್ತಾನ.
ಹೆಂಗಿದ್ರು 5000 ರೂಪಾಯಿ ಕಮ್ಮಿ ಮಾಡ್ಕೊಂಡೆ. ಇವನೊಬ್ಬನ ಹೆಂಗಾರ ಮಾಡಿ ಬಿಲ್ಡಪ್ ಕೊಡತನ ಹೋಗಿ ಕರೆಸ್ಬಿಡ್ತೀನಿ.
ಏನ ತನಿಯೇಳು ಮೀನ ತಿನ್ನೋಣ ಸೊಬಗ ನೀ ತುಂಬಿದೆ.
ಹಲೋ,
ಹಲೋ.
ಹಾ ಹೇಳಲೆ.
ಇದುಲೇ ಸದ್ ನಮ್ಮ ಮನ್ಯಾಗ ದಗದ್ ಬಾಳ ಐತಿ, ಶೇಂಗಾ ಪಂಗ ತಂದಾರಂತ, ಅವು ಬುಡ್ಡಿ ಹರ್ಯಾಕ್ ಹೋಗ್ಬೇಕು, ಶೇಂಗಾ ಹರ್ಯಾಕ್ ಹೋಗ್ಬೇಕು. ಅದಕ್ಕಲ್ಲಿ ಸದ್ಯ ನೀನೇ ಯಾರನ್ನ ಹುಡುಗರು ನೋಡ್ಕೊಂಡ್ಬಿಡು. ಸದ್ ನಮ್ಮ ಮನಿಗ್ ಹೋಗಿ ನೋಡು.
ಹೌದಾ ಅಲ್ಲೇ ಯಾವಾಗ ಹೋಗಿವಲ್ಲ?
ನಾ ಹೋಗಿ ಬಾಳ ಆಯ್ತು, ನಾ ಹೋಗಿ ನೋಡು.
ಮತ್ ಇವ ಯಾವರೇ?
ನನಗೇನು ಗೊತ್ತಲ್ಲ, ನೀ ಎಲ್ಲಿ ಅದಿ ಇಲ್ಲ ನನಗ್ ಗೊತ್ತಿರ್ತೈತೇನ?
ಅಯ್ಯಪ್ಪೋ ಪಜ್ಜ, ನಾ ನೀನೇ ದೇವತ್ ಮಾಡಿ ಎಟ್ಟು ಮಟ ಹೊಸ ದೇವಕಾಯ ಸಿಕ್ಕಾಕೊಂಡಿಲ್ಲ. ನೋಡ್ರಿ ಏ ಅಪ್ಪ, ರಿಯಲ್ ದೇವಲ್ಲಿ ಅದು. ಹ್ಞೂ, ಕರೆ ಕರೆ ದೇವ್ ಇದು. ಏ ಹೌದು, ಅಸ್ಲಿ ದೇವ ಅದು. ಮಂತ್ರ ತಪ್ಪಿಟ್ಟ ಓಡ್ರಿ ಅಪ್ಪ.